ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದ ಕಡೆಗೆ ನಮ್ಮ ಪಯಣ. ಅಲ್ಲಿರುವಂತಹ ಮರಡಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಇಂದಿನ ನಮ್ಮ ಭೇಟಿ. ಸುತ್ತಲೂ ಗಿಡಗಂಟಿಗಳು, ಏಕಶಿಲಾ ಬೃಹದಾಕಾರದ ಬೆಟ್ಟಗಳು ನಮ್ಮನ್ನು ಕೌತುಕದಿಂದ ಬೆಟ್ಟದ ಕಡೆ ಹೆಜ್ಜೆ ಹಾಕುವಂತೆ ಮಾಡಿತು. ಬೆಟ್ಟ ಹತ್ತಲು ಶುರು ಮಾಡಿದ ನಮಗೆ ಗಂಟೆಯೊಂದು ಸ್ವಾಗತ ಕೋರಿತು. ಗಂಟೆಯನ್ನು ಬಾರಿಸಿ ಒಳಹೊಕ್ಕ ನಮಗೆ ಬಸವಣ್ಣನ ಆಶೀರ್ವಾದ ಪಡೆದು ಬೆಟ್ಟ ಹತ್ತಲು ಶಕ್ತಿ ಕೊಡಪ್ಪ ಎಂದು ಹೆಜ್ಜೆ ಹಾಕುತ್ತಾ ಮುಂದೆ ಸಾಗಿದೆವು. ಅಲ್ಲಲ್ಲಿ ಕಾಣುವ ರಹಸ್ಯವಾದ ಗುಹೆಗಳು, ಸರೀಸೃಪಗಳಿಗೆ ಆಶ್ರಯ ತಾಣವಾದ ಗಿಡಕಂಟಿಗಳು, ರಾಕ್ಷಸ ಗಾತ್ರದ ಬಂಡೆ ಗೋಡೆಯಂತೆ ಭಾಸವಾಗುವ ಕಲ್ಲು ಬಂಡೆಯ ಪಕ್ಕದಲ್ಲಿರುವ ದೊಡ್ಡ ದೊಡ್ಡ ಮೆಟ್ಟಿಲುಗಳ ಮೇಲೆ ಹೆಜ್ಜೆ ಹಾಕುತ್ತಾ ಮುಂದೆ ಸಾಗಿದಾಗ ನಮಗೆ ಕೌತುಕಗಳು ಎದುರಾಗುತ್ತಾ ಬಂದವು. ಮೇಲೆ ಸಾಗುತ್ತಾ ಸಾಗುತ್ತಾ ಹೋದ ನಮಗೆ ಆಯಾಸ, ಬಾಯಾರಿಕೆ ಎದುರಾಗುತ್ತಾ ಬಂತು. ಅಲ್ಲಲ್ಲಿ ಕಲ್ಲು ಸಂದುಗಳ ಮಧ್ಯೆ ಹರಿಯುತ್ತಿರುವ ನೀರು. ಬೆಟ್ಟ ಹತ್ತಿ ದಣಿದ ನಾನು ಕೆಲ ಹೊತ್ತು ವಿಶ್ರಾಂತಿಗಾಗಿ ಬಂಡೆಯ ಮೇಲೆ ನಿಂತಾಗ ತಂಗಾಳಿಗೆ ಮೈಯೊಡ್ಡಿದೆ. ಸುತ್ತಲೂ ಊರಿನ ವಾತಾವರಣ, ತಂಪಾದ ಗಾಳಿ ನನ್ನನ್ನು ಇನ್ನಷ್ಟು ಅಚ್ಚರಿಗೆ ಒಳಪಡಿಸಿತು. ಇಂತಹ ಕಡಿದಾದ ಬಂಡೆಗಳ ಮೇಲೂ ಸಹ ನೀರಿನ ವ್ಯವಸ್ಥೆ ಇದೆಯಲ್ಲ ಎನ್ನುವುದನ್ನು ನಮ್ಮನ್ನು ಇನ್ನಷ್ಟು ಅಚ್ಚರಿಗೆ ಒಳಪಡಿಸಿತು. ಈ ನೀರಿನ ಬಗ್ಗೆ ಒಂದು ಇತಿಹಾಸ ಇದೆ. ಈ ಬೆಟ್ಟದಲ್ಲಿ ನೀರು ತರಿಸಬೇಕು, ಮೇಲ್ಗಡೆ ಜನಗೆ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು ಎನ್ನುವಂತಹ ದೃಷ್ಟಿಯಲ್ಲಿ ಒಬ್ಬ ಮಹಾ ತಪಸ್ವಿಯಾದ ಮೌನ ತಪಸ್ವಿನೇ ಎಂದು ಹೆಸರುವಾಸಿಯಾದ ಮಲ್ಲಿಕಾರ್ಜುನ ಸ್ವಾಮಿಗಳು ಬೆಟ್ಟದ ಮೇಲೆ ನೀರು ತರಿಸಲೇಬೇಕೆನ್ನುವ ದೃಷ್ಟಿಯಿಂದ 50 ವರ್ಷಗಳ ಕಾಲ ಸತತವಾಗಿ ಮೌನವನ್ನು ತಾಳಿದರು ಅಂತ ಇತಿಹಾಸ ಇದೆ. ಇತ್ತೀಚೆಗೆ ಅವರು ಕಾಲವಾಗಿದ್ದಾರೆ. ಅವರನ್ನು ನಾವು ಇಂದಿನ ಭಾವಚಿತ್ರದಲ್ಲಿ ಕಾಣಬಹುದು. ಈಗ ಅವರ ಮೌನದ ಪ್ರತಿಫಲವಾಗಿ ಪೈಪಿನಿಂದ ನೀರಿನ ವ್ಯವಸ್ಥೆಯನ್ನು ಬೆಟ್ಟದ ಮೇಲ್ಗಡೆ ಕಲ್ಪಿಸಲಾಗಿದೆ.
ಸುಣ್ಣದ ಗೋಡೆ ಇದು ಹೆಬ್ಬಾಗಿಲು.
ನಾವು ಈಗಾಗಲೇ ಸಂಪೂರ್ಣವಾಗಿ ಬೆಟ್ಟವನ್ನು ಹತ್ತಿ ದೇವಸ್ಥಾನ ಪ್ರವೇಶ ಮಾಡಿದ್ದೀವಿ. ನೀವು ಕಾಣುತ್ತಿರುವಂತಹ ವಿಶಾಲವಾದ ಈ ಮೈದಾನ, ಈ ದೇವಸ್ಥಾನವೇ ಮರಡಿ ಮಲ್ಲಿಕಾರ್ಜುನ ದೇವಸ್ಥಾನ. ಪುರಾತನ ಕಾಲದ ದೇವಸ್ಥಾನವನ್ನು ಕಟ್ಟಿದ್ದು ಸುರಪುರ ದೊರೆಗಳು. ಅಂದಿನ ಸುರಪುರ ದೊರೆಗಳು ತುಂಬ ದೈವಭಕ್ತರು. ದೇವಸ್ಥಾನವನ್ನು ಪ್ರವೇಶ ಮಾಡಿದ ನಮಗೆ ಅಲ್ಲಿರುವ ಸಾಲು ಕಂಬಗಳು ಸ್ವಾಗತ ಕೋರಿದವು. ಈ ಮರಡಿ ಮಲ್ಲಿಕಾರ್ಜುನನನ್ನು ಇನ್ನೊಂದು ಹೆಸರಿಂದ ಸಹ ಕರೆಯಲಾಗುತ್ತೆ, ಅದೇ ದಕ್ಷಿಣ ಶ್ರೀಶೈಲ, ಎರಡನೇ ಶ್ರೀಶೈಲ ಅಂತ ಪ್ರಸಿದ್ಧವಾಗಿರುವ ಈ ದೇವಸ್ಥಾನವನ್ನು ನಾವು ಪ್ರವೇಶ ಮಾಡಿದೆವು. ಅಲ್ಲಿನ ಅರ್ಚಕರು ನಮ್ಮನ್ನು ಸ್ವಾಗತ ಕೋರಿ
ಸ್ವಲ್ಪ
ಮಂಗಳಾರತಿ ಮಾಡಿ ನಮಗೆ ತೀರ್ಥ ಪ್ರಸಾದವನ್ನು ಸಹ ಕಲ್ಪಿಸಿಕೊಟ್ಟರು.
ಸ್ವಲ್ಪ ಮೇಲೆ ಬರ್ತೈತಿ.
ಆ ವಿಗ್ರಹದ ವಿಶೇಷತೆ ಏನಂತಂದರೆ, ಶಿವನ ಮೇಲೆ ಕುಳಿತಿರುವಂತಹ ಗಂಗಾಮಾತೆ.
ಆಯ್ತು ಆಯ್ತು ಆಯ್ತು. ಸಂಸಾರ ಪಾರಂ.
ಈಗಿನ ಅರ್ಚಕರು ಆರೂಢ ಸ್ವಾಮಿಗಳು. ಇವರು ಬಂದಂತಹ ಭಕ್ತರಿಗೆ ನಗುಮೊಗದಿಂದ ಮಾತು ಯೋಗಕ್ಷೇಮವನ್ನು ವಿಚಾರಿಸುವಂತಹ ಸಹೃದಯಗಳಂತ ಹೇಳಿದರೆ ತಪ್ಪಾಗಕ್ಕಿಲ್ಲ. ದೇವಸ್ಥಾನದ ಮುಂದಗಡೆ ಕಟ್ಟಿರುವಂತಹ ಆಂಜನೇಯ ವೀರಭದ್ರೇಶ್ವರ ದೇವಸ್ಥಾನ ನೀವು ಹಿಂದೆ ನೋಡ್ತಾ ಇರುವಂತಹ ಏನು. ಸೊ ಸ್ನೇಹಿತರೆ, ಇಲ್ಲಿಂದ ಬಿಟ್ಟು ಹೋಗಲು ಮನಸ್ಸಾಗದೆ ಇರುವಂಥ ನಮಗೆ ಒಲ್ಲದ ಮನಸ್ಸಿನಿಂದ ಹೆಜ್ಜೆ ಹಾಕುತ್ತಾ ಬೆಟ್ಟವನ್ನು ಇಳಿಯಲಿಕ್ಕೆ ಶುರು ಮಾಡಿದೆವು. ಇಲ್ಲಿನ ತಂಪಾದ ವಾತಾವರಣ, ವಿಶಾಲವಾದ ಮೈದಾನ ನಮ್ಮನ್ನು ಕಾಲು ಕಟ್ಟಿ ಹಾಕಿದಂತೆ ಮಾಡಿದೆ. ಇಂತಹ ಬೆಟ್ಟದ ಮೇಲೆಯೂ ಸಹ ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಬಂದಂಥ ಭಕ್ತಾದಿಗಳಿಗೆ ಯಾವ ರೀತಿಯಾದ ತೊಂದರೆ ಆಗಬಾರ್ದಂಥ ಭಕ್ತಾದಿಗಳು ಕಲ್ಪಿಸಿರುವುದಕ್ಕೆ ನಾವು ಅವರನ್ನು ಶ್ಲಾಘಿಸಬೇಕು. ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.